ಯಾಕೆ ಜಟಾಪಟಿ ಅಂತ ನನಗೆ ಗೊತ್ತಿಲ್ಲ. ನೋಡಿ, ರೈತರ ಕೋರಿಕೆ ಮೇರೆಗೆ ನಾವು ಕೆ I D B ಅವರು ಈ ರೀತಿ ಪ್ರಕ್ರಿಯೆ, ಇದು ಕೆ I D ಬಿಗೂ ಈ ಪ್ರಕ್ರಿಯೆಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇದು ನಾವು ಜಿಲ್ಲಾಡಳಿತ ಈ ಪ್ರಕ್ರಿಯೆಯನ್ನು ಮಾಡಿದ್ವಿ. ಈಗ ರೈತರ ಮುಖಂಡರು ನಮ್ಮ ಜೊತೆಲಿದ್ದಾಗ ಒಂದು ಮಾತು, ಬೇರೆ ಸಂದರ್ಭದಲ್ಲಿ ಬೇರೆ ಮಾತಾಡುವಂಥದ್ದು ಮಾಡ್ತಾರೆ. ಬಹುಶಃ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಯಾಕಂದರೆ ನನಗೆ ಇವತ್ತು ಭಾಳಷ್ಟು ದೂರುಗಳು ಬರ್ತಾ ಇದ್ದಾವೆ, ಭಾಳಷ್ಟು ಜನಕ್ಕೆ ಒತ್ತಡ ಹಾಕಿದ್ದಾರೆ. ನೀವು ಬೇಡ ಅಂತ ಹೇಳಿದ್ರೆ ನಿಮಗೆ ರೇಟ್ ಜಾಸ್ತಿ ಕೊಡ್ತಾರೆ ಅಂತ ಹೇಳ್ತಾರೆ. ಇನ್ನು ಕೆಲವ್ರಿಗೆ ಒಂದೇ ಕಂತಿನಲ್ಲಿ ಕೊಡೋದಿಲ್ಲ, ಇನ್ನು ಕೆಲವ್ರಿಗೆ ದಾರಿಗೆ ಅಡ್ಡ ಹಾಕ್ತೀವಿ ನೀವೇನಾದರೂ ಪರವಾಗಿ ಹೇಳಿದ್ರೆ. ಈ ರೀತಿ ಯಾಕೆ ಮಾಡಬೇಕು ಅಂತಕ್ಕಂಥದ್ದು. ಪಾರದರ್ಶಕವಾಗಿ ನಾವು ಬಣ್ಣ ಬದಲಾಯಿಸಿದ್ದೇವೆ, ಒಂದು ಕೆಂಪು ಒಂದು ಬಿಳಿ ಚೀಟಿ. ನಾವು ಆ ರೀತಿ ಇದ್ದರೆ ಒಂದೇ ಬಿಳಿ ಚೀಟಿ ಕೊಟ್ಟು ನಾವು ಮಾಡ್ಬೋದಿತ್ತಲ್ವ? ಇಷ್ಟು ಪಾರದರ್ಶಕವಾಗಿ ನಾನು ಶಾಸಕರು ಬೆಳಗ್ಗೆ ಹತ್ತುವರೆಯಿಂದ ನಾವು ಸಂಜೆ ಏಳುವರೆ ಎಂಟು ಗಂಟೆಯವರೆಗೂ ಅಲ್ಲಿದ್ದೀವಿ, ರೈತರ ಜೊತೆ ಬೆರ್ತಿದ್ದೀವಿ. ಸರ್ಕಾರದ ಜವಾಬ್ದಾರಿ ನಾನು ಹೇಳಲೇಬೇಕು, ಗೊಂದಲ ಸೃಷ್ಟಿ ಮಾಡಿದ್ರು. ಹನ್ನೆರಡು ಸಾವಿರ ಎಕರೆ ಒಂದು ಪ್ಲ್ಯಾನ್ ಯಾರು ತಯಾರು ಮಾಡಿದ್ದು, ಯಾರು ಅದನ್ನು ಇಟ್ಕೊಂಡು ಬೆಂಗಳೂರಿಗೆ ಬಂದಿದ್ದು? ಈ ರೀತಿ ತಪ್ಪು ಇದನ್ನು ಮಾಡ್ತಕ್ಕಂಥ ಕೆಲಸ ಆಗಬಾರ್ದು. ಯಾಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಅವರು ವಿರೋಧ ಮಾಡ್ತಾ ಇದ್ದಾರೆ? ನನಗೆ ಮಾಹಿತಿ ನಿನ್ನೆ ಗೊತ್ತಾಯಿತು. ಹಿಂದೆ ಇಲ್ಲಿ ವಿಶ್ವವಿದ್ಯಾಲಯ, ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾಲಯ ಆಗ್ಬೇಕು ಅಂತಕ್ಕಂಥದ್ದು ನಿನ್ನೆ ಯಾರೋ ಸ್ನೇಹಿತರು ಮಾತಾಡುವಂಥದ್ದು ಕೇಳಿಸ್ಕೊಂಡೆ. ಈಗ ಅಲ್ಲಿ ಯಾರೋ ಲೇಔಟ್ ಮಾಡ್ತಾ ಇದ್ದಾರೆ, ಯಾವ ಜಾಗ ಅಲ್ಲಿ ವಿಶ್ವವಿದ್ಯಾಲಯ ಮಾಡಬೇಕು ಅಂತಿದ್ದಾರೆ. ಅಂದರೆ ಈಗ ಇದರಿಂದ ಉದ್ದೇಶಗಳು ಏನಿದೆ ಅಂತಕ್ಕಂಥದ್ದು ನಮಗೂ ಅರ್ಥ ಆಗ್ತಾ ಇಲ್ಲ. ನಾನಂತೂ ಭಾಳ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡಬೇಕು ಅಂತೇಳಿ ಮಾಡಿದ್ದೀನಿ. ಇದು ಈಗ ಸುಮಾರು ಇಪ್ಪತ್ತೈದು ಪರ್ಸೆಂಟ್ ಜನ ಬಂದಿಲ್ಲ. ಈಗ ನಾವು ಇಲ್ಲಿ ಸ್ಪಷ್ಟವಾದಂಥ ತೀರ್ಮಾನ ಮಾಡೋದಕ್ಕೂ ಕಷ್ಟ ಆಗ್ತದೆ. ಈಗ ಬಹುಶಃ ಕೆ I D B ಅವರು ಅವರ ನಿಯಮಗಳಲ್ಲಿ ಪ್ರತಿಯೊಬ್ಬರನ್ನ ಮಾತಾಡಿ ಅವರು ಪ್ರತ್ಯೇಕವಾಗಿ ಮಾತಾಡುವಂಥ ಟ್ವೆಂಟಿ ಏಟ್ ಬಾರ್ ಟು ಮತ್ತು ತ್ರೀ ಎ ಪ್ರಕ್ರಿಯೆ ಮಾಡಬೇಕಾಗುತ್ತೆ ಬಹುಶಃ. ಯಾಕಂದರೆ ನಾನು ಇದು ಜಿಲ್ಲಾಡಳಿತದ ಪರವಾಗಿ ಮಾಡಿದ ಕೆಲಸ, ಕೆ I D B ಸಂಬಂಧ ಇಲ್ಲ. ಅದು ಆ ಪ್ರಕ್ರಿಯೆ ಬಹುಶಃ ಕೆ I D B ಮಾಡಿದ ನಂತರ ಏನು ತೀರ್ಮಾನ ಮಾಡಬೇಕು, ಮುಂದುವರಿಸ್ಬೇಕಾ ಬೇಡ ಅಂತಕ್ಕಂಥದ್ದು ಅವರು ತೀರ್ಮಾನ ಮಾಡ್ತಾರೆ. ನಮ್ಮ ಕಡೆಯಿಂದ ಮಾಡಿದಂಥ ಸಂದರ್ಭದಲ್ಲಿ ಇದು ಒಂದು ರೀತಿ ಮಿಕ್ಸ್ಡ್ ಒಂದು ಒಪಿನಿಯನ್, ಮಾಡಬೇಕು ಅಂತಕ್ಕಂಥದ್ದು ಇದೆ, ಮಾಡಬಾರ್ದು ಅಂತಕ್ಕಂಥದ್ದು ಇದೆ, ಮತ್ತು ತಟಸ್ಥವಾಗಿ ನಿಂತಿರ್ತಕ್ಕಂಥದ್ದು ಇದೆ. ಅದರಿಂದ ಇದರಲ್ಲಿ ಸ್ಪಷ್ಟತೆ ಇಲ್ಲ. ಸ್ಪಷ್ಟತೆ ಇದ್ದರೆ ಬಹುಶಃ ನಾನು ಒಳ್ಳೆ ಒಂದು ಸ್ಪಷ್ಟವಾದಂಥ ತೀರ್ಮಾನ ನಾನು ಹೇಳ್ಬೋದಾಗಿತ್ತು. ಇಲ್ಲಿ ಅಸ್ಪಷ್ಟವಾಗಿರ್ತಕ್ಕಂಥದ್ದು ಮತ್ತು ನಾನಾ ಗೊಂದಲಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮತ್ತು ನನಗಂತೂ ಭಾಳ ನೋವಾಗಿದೆ. ಅಂದರೆ ಒಂದು ನಿಮಿಷ, ನನಗಂತೂ ಭಾಳ ನೋವಾಗಿದೆ ಈ ವಿಷಯದಲ್ಲಿ.
ನಾನು ರಾಜ್ಯದಲ್ಲಿ ಯಾರು ಮಾಡದೇ ಇರ್ತಕ್ಕಂಥ ಒಂದು ಪ್ರಯತ್ನಕ್ಕೆ ರೈತ ಸಂಘದ ಮುಖಂಡರು ಮತ್ತು ಎಲ್ಲರ ಬೇಡಿಕೆ ಮೇರೆಗೆ ನಾವು ಶಾಸಕರು ಮಾತಾಡಿ ಆ ಒಂದು ಪ್ರಯತ್ನ ಮಾಡಿದ್ವಿ. ಅಷ್ಟು ಪ್ರಾಮಾಣಿಕವಾಗಿ ತಾವೆಲ್ಲರೂ ಅಲ್ಲಿ ಸಾಕ್ಷಿಭೂತರಾಗಿದ್ದರು. ಅಲ್ಲಿದ್ದು ಮಾಡಿದಂಥದ್ರ ಬಗ್ಗೆ ಕೆಟ್ಟ ಕೆಟ್ಟದ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಬಹುಶಃ ನಮಗೂ ಸ್ವಾಭಿಮಾನ ಇದೆ. ಅವರೊಬ್ಬರೇ ಹಸಿರು ಟವಲ್ ಹಾಕೊಂಡು ಈ ಕೆಲವರು ರೈತ ಸಂಘ ಅಂತ ಹೇಳ್ಕೊಂಡು ಓಡಾ ಓಡಾಡೋಂಥವ್ರೇ ರೈತರ ಮಕ್ಕಳು. ಇವತ್ತು ರೈತ ಸಂಘದಲ್ಲೂ ಕೂಡ ಬಹಳಷ್ಟು ಗುಂಪುಗಳಿವೆ. ಈಗ ಯಾ ಇವತ್ತು ನಾವೆಲ್ಲ ಜನರಿಂದ ಆಯ್ಕೆ ಆಗಿರ್ತಕ್ಕಂಥ ಇವತ್ತು ಜನ, ಇವತ್ತು ರೈತರು, ಕೂಲಿ ಕಾರ್ಮಿಕರು ಎಲ್ಲ ಜನ ನಮಗೆ ಓಟ್ ಹಾಕಿ ಇವತ್ತು ನಮಗೆ ಒಂದು ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು. ಇದು ಕೇವಲ ನಾವು ರೈತರ ಪರವಾಗಿ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಹೇಗೆ ನೀವು ಹೇಳಲಿಕ್ಕೆ ಸಾಧ್ಯ ಇದೆ? ಹಂಗಾರೆ ನಾನು ಹಸಿರು ಟವಲ್ ಹಾಕೊಂಡ್ರೆ ಮಾತ್ರ ರೈತನ ನಾನು? ಇದು ಅವರು ಬಹುಶಃ ಅದನ್ನ ತಲೆಯಲ್ಲಿ ತೆಗಿಬೇಕಾಗುತ್ತೆ. ಇವತ್ತು ಈ ಭಾಗದಲ್ಲಿ ರೇಷ್ಮೆ ಬೆಳೆಗಾರರಿಗೆ ಇವತ್ತು ಇನ್ನೂರು ಕೋಟಿ ಶಾಸಕರು ಎಷ್ಟು ಕಷ್ಟಪಟ್ಟು ಜಾಗ ಕೊಡಿಸ್ತಾರೆ. ಸರ್ಕಾರ ಅದೇ ರೀತಿ ಎರಡು ಹಂತದಲ್ಲಿ ಆಗೋದು ಬೇಡ ಅಂತ ಒಂದೇ ಹಂತದಲ್ಲೇ ನಾವು ಮುಖ್ಯಮಂತ್ರಿಗಳನ್ನ ಸರ್ಕಾರದಲ್ಲಿ ನಮ್ಮ ಸರ್ಕಾರ ದೃಢವಾದ ತೀರ್ಮಾನ ತಗೊಂಡು ಇನ್ನೂರು ಕೋಟಿ ಕೊಡ್ತೀವಿ. ಚಿಕ್ಕಬಳ್ಳಾಪುರದಲ್ಲಿ ಫ್ಲವರ್ ಮಾರ್ಕೆಟ್, ಇವೆಲ್ಲ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳ್ತಕ್ಕಂಥದ್ದು ಯಾಕೆ ಖಾಸಗಿ ಲೇಔಟ್ಗಳಾಗುವಂಥದ್ದಕ್ಕೆ ಯಾಕೆ ಅಡ್ಡಿಪಡಿಸ್ತಾ ಇಲ್ಲ? ಫಲವತ್ತಾದ ಭೂಮಿ ಅಂತಾರಲ್ಲ, ಯಾಕೆ ಇವತ್ತು ವಿಶ್ವವಿದ್ಯಾಲಯ ಇಲ್ಲಾಗಿದ್ರೆ ಏನಾಗ್ತಿತ್ತು ಏನಾಗ್ತಿತ್ತು? ಯಾಕೆ ಈ ರೀತಿ ಕೆಲವು ಅಭಿವೃದ್ಧಿ ವಿಚಾರಗಳಿಗೆ ಅಡ್ಡಿಪಡಿಸ್ತಕ್ಕಂಥದ್ದು ಯಾಕೆ? ನಾನು ಬಂದೆ ನೋಡಿದೆ, ಇವತ್ತು ಆ ಕಡೆ ಬಂದೆ, ಎಷ್ಟು ಲೇಔಟ್ಗಳಾಗ್ತಾ ಇದ್ದಾವೆ ಅಲ್ಲಿ. ಫಲವತ್ತಾದ ಭೂಮಿ ಅಂದ್ರೆ ಯಾಕೆ ಲೇಔಟ್ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ? ನಿನ್ನೆ ಯಾರೋ ಒಬ್ರು ಸಲಹೆ ಕೊಟ್ಟರು, ಇದು ಹಸಿರು ವಲಯ ಮಾಡ್ಬಿಡಿ, ಲೇಔಟ್ ಮಾಡಬಾರ್ದು ಇಲ್ಲಿ, ಆ ರೀತಿ ಏನಾದರೂ ಕೈಗಾರಿಕೆ ಪ್ರದೇಶ ಮಾಡದೇ ಇದ್ದ ಪಕ್ಷದಲ್ಲಿ ಗ್ರೀನ್ ಬೆಲ್ಟ್ ಮಾಡಿಬಿಡಿ. ಅವಾಗ ಈ ರೀತಿ ಏನು ಈಗ ಹಿಂದೆಯಿಂದ ಯಾರ್ಯಾರು ಕುಮ್ಮಕ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಿನ್ನೆ ಯಾವುದೋ ಒಂದು ಹೇಳಿಕೆ ನೋಡಿದೆ, ಯಾರೋ ಹುಡುಗನಿಗೆ ಒಬ್ಬನಿಗೆ ಕೈಗೆ ದುಡ್ಡು ಕೊಟ್ಟಿದ್ದಾರಂತೆ, ಎದುರಿಸ್ತಾ ಇದ್ದಾರಂತೆ. ಈ ರೀತಿ ಯಾಕೆ ಮಾಡಬೇಕು? ನಾನು ಹೇಳುವಂಥದ್ದು, ನಾವಂತೂ ಮುಕ್ತವಾಗಿದ್ದೀವಿ. ಈಗ ನನ್ನ ಕ್ಷೇತ್ರ ಅಲ್ಲ ಇದು, ನನ್ನ ಜಿಲ್ಲೆ, ನಾನು ಜಿಲ್ಲಾ ಮಂತ್ರಿ, ಸ್ಥಳೀಯ ಶಾಸಕರಿದ್ದಾರೆ. ಶಾಸಕರ ಬಗ್ಗೆ ಏನೆಲ್ಲ ಮಾತಾಡಿದ್ದಾರೆ, ಯಾಕೆ ಈ ರೀತಿ ಮಾತಾಡುವಂಥದ್ದು ಏನಿದೆ, ಇದರಿಂದ ಯಾರಿದ್ದಾರೆ? ನಾನು ಅವರಿಗೆ ಕೇಳುವಂಥದ್ದು ಇಷ್ಟೇ. ನಿಮಗೆ ಭಾಳಷ್ಟು ಗೌರವ ಕೊಟ್ಟು ಇದುವರೆಗೂ ನಾನು ಭಾಳಷ್ಟು ಗೌರವದಿಂದ ನಿಮಗೆ ಮಾತಾಡಿದ್ದೀನಿ, ನಿಮಗೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮಾಡಿದ್ದೀನಿ. ಆದರೆ ನೀವು ನನ್ನ ಮುಂದೆ ಒಂದು ಹಿಂದೆ ಒಂದು ಮಾತಾಡೋಂಥದ್ದಕ್ಕೆ ನಮಗೂ ಸ್ವಾಭಿಮಾನ ಇದೆ. ನಾವು ರಾಜಕಾರಣದಲ್ಲಿದ್ದೀವಿ, ನಾವು ಉಪ್ಪು ಖಾರ ತಿನ್ನೋಂಥವ್ರು. ದಯವಿಟ್ಟು ನಮ್ಮ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡಿಕೊಂಡು ನೀವು ಹೇಳ್ದಂಗೆ ನಾವು ಕೇಳಬೇಕು, ನೀವು ಹೇಳಿದ್ದ ದಾರಿಯಲ್ಲೇ ನಾವು ಹೋಗ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡುವಂಥದ್ದು ಅಲ್ಲ. ಜನ ಇವತ್ತು ಜನಪ್ರತಿನಿಧಿಗಳು, ಜನರ ಸರ್ವಾಂಗ ಸರ್ ಸರ್ವ ಜನರ ಏಳಿಗೆಯನ್ನ ಗಮನದಲ್ಲಿಟ್ಕೊಂಡು ನಮ್ಮ ಜವಾಬ್ದಾರಿಗಳನ್ನು ನಾವು ಮಾಡಬೇಕಾಗಿರ್ತದೆ. ಅದನ್ನು ನೀವು ಒತ್ತಾಯಪೂರ್ವಕವಾಗಿ ಒತ್ತಡವನ್ನು ಏರಿ ಮಾಡಿ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ ನೀವು ಡಿಕ್ಟೇಟ್ ಮಾಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ.
ನಮಗೆ ಮತ ಕೊಟ್ಟಿರ್ತಕ್ಕಂಥ ಜನ ಅವರ ಎಲ್ಲರ ಏಳಿಗೆ ನಮ್ಮ ಉದ್ದೇಶ. ಅದರಿಂದ ನಾನು ಮತ್ತೊಮ್ಮೆ ರೈತ ಸಂಘದ ಮುಖಂಡರಿಗೆ ಹೇಳ್ತೀನಿ, ಈ ದ್ವಂದ್ವ ನಿಲುವು, ನೀವು ಹಿಂದೆ ಒಂದು ಮುಂದೆ ಒಂದು ಮಾತಾಡುವಂಥದ್ದು ಬಿಡಿ. ನಿಮ್ಮ ಬಗ್ಗೆ ಗೌರವ ಇರ್ತಕ್ಕಂಥದ್ದನ್ನು ಕಳ್ಕೊಬೇಡಿ. ನಮ್ಮ ಹತ್ರ ನಿಮಗೆ ಗೌರವ ಇರ್ತಕ್ಕಂಥದ್ದನ್ನು ಕಳ್ಕೊಬೇಡಿ. ನನ್ನ ರೈತರ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಬಗ್ಗೆ ಪ್ರಶ್ನೆ ಮಾಡುವಂಥದ್ದಕ್ಕೆ ನಿಮ್ಗೆ ಯಾರಿಗೂ ಅರ್ಹತೆ ಇಲ್ಲ. ದಯವಿಟ್ಟು ಅದನ್ನು ನಾನು ಮತ್ತೆ ಸ್ಪಷ್ಟನೆ ಮಾಡ್ತೀನಿ. ನಾವು ರೈತರ ಬಗ್ಗೆ ನಾವು ವಹಿಸಿ ವಹಿಸಿರ್ತಕ್ಕಂಥ ಕಾಳಜಿ ಬಗ್ಗೆ ನಿಮ್ಗಿಂತ ಹೆಚ್ಚಿನ ರೀತಿಯಲ್ಲಿ ನಾವು ರೈತರು. ಅದರಿಂದ ದಯವಿಟ್ಟು ನೀವೇ ಸ್ವತಃ ಲೇಬಲ್ ಹಾಕ್ಕೊಂಡು ನೀವೇ ರೈತರ ಉದ್ಧಾರಕರು ಅಂತಕ್ಕಂಥ ಮನಸ್ಥಿತಿಯಲ್ಲಿ ಯಾರನ್ನ ಏನು ಬೇಕಾದ್ರೆ ಮಾತಾಡ್ಬೋದು ಅಂತ ಮಾತಾಡುವಂಥದ್ದು ದಯವಿಟ್ಟು ಬಿಡಬೇಕಾಗುತ್ತೆ. ಅಂಥದ್ದು ಒಳ್ಳೇದಾಗುತ್ತೆ.
ರಿಯಲ್ ಎಸ್ಟೇಟ್ ಮಾಫಿಯಾ ಏನಾದ್ರು ಇದೆಯಾ ಸರ್?
ಖಂಡಿತ. ಈಗ ಕೆಲವು ವಿದ್ಯಮಾನಗಳನ್ನು ನೋಡಿದಾಗ ಎರಡು ಸಾವಿರದ ಎಂಟುನೂರು ಎಕರೆ ಗುರುತಿಸಿರೋದ್ರ ಜೊತೆಗೆ ಹನ್ನೆರಡು ಸಾವಿರ ಎಕರೆದು ಮ್ಯಾಪ್ ಹೆಂಗೆ ತಯಾರು ಮಾಡಿ ನೀವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಿಗೆ ಬಂದ್ರಿ? ಯಾರು ನಿಮ್ಮ ಕೈ ಕೊಟ್ಟವ್ರು? ಅದಕ್ಕೆ ಸ್ಪಷ್ಟತೆ ಹೇಳಿ, ಸ್ಪಷ್ಟ ಮಾಡಲಿ ಅವರು. ಇದರಿಂದ ಯಾರಿದ್ದಾರೆ, ಏನು ಅದ್ರ ಉದ್ದೇಶ? ಅವ್ರು ಹೇಳುವಂಥದ್ದು ಈ ಕಡೆ ಮಾಡಬೇಡಿ, ಆ ಕಡೆ ಪ್ರದೇಶದಲ್ಲಿ ಮಾಡಿ. ಹಂಗಾರೆ ಅಲ್ಲಿ ರೈತರು ಇಲ್ವಾ? ಆ ಭಾಗದಲ್ಲಿ ಯಾವ ಈ ಕಡೆ ಈ ಕಡೆ ಜುಬ್ಬರಹಳ್ಳಿ ಕಡೆ ಈ ಕಡೆ ಎಲ್ಲೋ ಭಾಗದಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಂಗಾರೆ ಅಲ್ಲಿ ರೈತರು ಅನುಮತಿ ಕೊಟ್ಟಿದ್ದಾರೆ ನಿಮಗೆ? ಏನಿದ್ರೆ ಉದ್ದೇಶ? ಹಂಗಾರೆ ಶಿಡ್ಲಘಟ್ಟದಲ್ಲಿ ನೀವು ಆ ಭಾಗದಲ್ಲಿ ಬೇಡ ಇನ್ನೊಂದು ಭಾಗದಲ್ಲಿ ಮಾಡೋದಕ್ಕೆ ಯಾರು ನಿಮ್ಗೆ ಹಕ್ಕನ್ನು ಕೊಟ್ಟಂಥವ್ರು? ಅಲ್ಲಿರ್ತಕ್ಕಂಥ ರೈತರು ನಿಮ್ಗೆ ಏನಾದರೂ ಕಮಿಟ್ಮೆಂಟ್ ಕೊಟ್ಟಿದ್ದಾರಾ, ಇಲ್ಲಿ ಬಂದು ಮಾಡಿಸಿ ನಾವೆಲ್ಲ ಒಪ್ಪಿಗೆ ಕೊಡ್ತೀವಿ ಅಂತ? ರೈತರು ಎಲ್ಲ ಕಡೆ ಇರ್ತಕ್ಕಂಥ ರೈತರು ಎಲ್ಲರಿಗೂ ಅವ್ರದ್ದೇ ಆದಂಥ ಹಕ್ಕಿರ್ತದೆ. ಕೈಗಾರಿಕಾ ಪ್ರದೇಶ ಮಾಡುವಂಥದ್ದು ಬಿಡೋದು ಬೇರೆ ವಿಚಾರ. ಅವರ ಜಮೀನನ್ನ ಬಿಟ್ಕೊಡ್ತಕ್ಕಂಥದ್ದಕ್ಕೆ ಅವರ ಸ್ವಇಚ್ಛೆ, ಅವರಿಗೆ ಅದಕ್ಕೆ ಹಕ್ಕಿರ್ತದೆ. ನೀವು ಅವ್ರ ಪರವಾಗಿ ಹೆಂಗೆ ತೀರ್ಮಾನ ಮಾಡಕ್ಕೆ ನೀವ್ಯಾರು? ನೀವು ಯಾರು ಅಲ್ಲ, ನಾನು ಯಾರು ಅಲ್ಲ. ಅದರಿಂದ ಇವತ್ತು ಎಲ್ಲ ನೀವು ಹೇಳ್ದಂಗೆ ಆಗತ್ತೆ ಈ ತಾಲೂಕಿನಲ್ಲಿ ಅಂದ್ರೆ ಮತ್ತೆ ಎಮ್ ಎಲ್ ಎ ಅವ್ರು ಏನಕ್ಕೆ ಬೇಕು? ಎಮ್ ಎಲ್ ಎ ಅವ್ರು ಏನಕ್ಕೆ ಇವತ್ತು ಜನರಿಂದ ಚುನಾಯಿತರಾಗಿ ಏನಕ್ಕಾಗಿರ್ಬೇಕು ಎಮ್ ಎಲ್ ಎ ಅವರು? ಇವೆಲ್ಲ ಸ್ವಲ್ಪ ಜವಾಬ್ದಾರಿಯಿಂದ ಸ್ವಲ್ಪ ನಡ್ಕೊಂಡ್ರೆ ಬಹುಶಃ ಎಲ್ರಿಗೂ ಒಳ್ಳೇದಾಗುತ್ತೆ.
ಸರ್, ಕಳೆದ ದಿನ ಕಾರ್ಯಕ್ರಮದಲ್ಲಿ ಸಿಎಂ ಅವರು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡಿದ್ದಾರೆ. ಈ ವಿಚಾರಕ್ಕೆ ಬಿಜೆಪಿ ಸಹ ಸಾಕಷ್ಟು ಪ್ರತಿಭಟನೆಗಳನ್ನು
ನೋಡಿ, ಇವತ್ತು ನಾನು ಹೇಳ್ತೀನಿ ಕೇಳಿ.
ಪೊಲೀಸರು
ಕಳೆದ ಬಾರಿ ನಾನು ಶಿಡ್ಲಘಟ್ಟಕ್ಕೆ ಬಂದಿದ್ದೆ. ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದು ನಾವು? ಆಸ್ಪತ್ರೆದು ಒಂದು ಕಾರ್ಯಕ್ರಮಕ್ಕೆ ಬಂದ್ವಿ ನಾವು ದಿನೇಶ್. ಇಲ್ಲಿ ಏನು ಗೊಂದಲ ಆಯಿತು, ನನಗೆ ಭಾಳ ಬೇಸರ ಆಯಿತು. ಅವತ್ತು ನಾನು ಹೇಳಿದೆ, ಒಂದು ಸರ್ಕಾರಿ ಕಾರ್ಯಕ್ರಮ, ಸರ್ಕಾರದ ಏನು ನೀತಿ ನಿಯಮಗಳಿರ್ತವೆ, ಶಿಷ್ಟಾಚಾರ ಇದೆ, ಶಿಷ್ಟಾಚಾರದಂತೆ ನಡ್ಕೋಬೇಕು. ರಾಜಕಾರಣದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ನಾನು ಚುನಾವಣೆಗಳಲ್ಲಿ ಸೋತಿದ್ದೀನಿ. ನಾವೆಲ್ಲೂ ಆ ರೀತಿ ಸೋತಂಥ ಸಂದರ್ಭದಲ್ಲಿ ಬೇರೆ ಕಡೆ ಹೋಗಿ ಅಲ್ಲಿ ಶಕ್ತಿ ಪ್ರದರ್ಶನ ಮಾಡುವಂಥ ಕೆಲಸ ಮಾಡಲಿಲ್ಲ. ಇಲ್ಲಿ ಆ ರೀತಿ ಆಯ್ತು ಅವತ್ತು ಸಂದರ್ಭದಲ್ಲಿ. ನಾನೇ ಭಾಳ ಬೇಸರ ವ್ಯಕ್ತಪಡಿಸಿ ನಾನು ಅವ್ರಿಗೆಲ್ಲರಿಗೂ ಬುದ್ಧಿ ಹೇಳಿದ್ರು, ಇದು ಸರಿ ಇಲ್ಲ, ಇದು ಈ ಥರ ಮಾಡುವಂಥದ್ದು ಸರಿ ಇಲ್ಲ ಅಂತ. ಅದಕ್ಕೆ ನೋಡಿ ಇವತ್ತು ನಾನು ಯಾರಿಗೂ ಮತ್ತೊಬ್ಬರು ಯಾರಿಗೂ ಇಲ್ಲಿ ಮಾಡೋಕ್ಕೆ ಬಿಡಲಿಲ್ಲ. ಅದೇ ರೀತಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇವತ್ತು ಅವರು ಪ್ರತಿಭಟನೆ ಮಾಡ್ತಾರಲ್ಲ, ಅಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಕಳಿಸಿ ಗಲಾಟೆ ಮಾಡಿಸ್ಬೋದಲ್ಲ.
ಅವ್ರು ಯಾಕೆ ಈ ಮುಖ್ಯಮಂತ್ರಿಗಳು ಒಂದು ಕೇಂದ್ರ ಸರ್ಕಾರದ ಹಣದುಬ್ಬರದ ಜನವಿರೋಧಿ ಕೆಲವು ಕಾರ್ಯಕ್ರಮಗಳ ವಿರುದ್ಧವಾಗಿ ಪ್ರತಿಭಟನೆ ಅಥವಾ ಒಂದು ಸ ಕಾರ್ಯಕ್ರಮ ಇಟ್ಟಾಗ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಕಪ್ಪಿನ ಬಾವುಟ ತೋರಿಸುವಂಥದ್ದು ಮತ್ತೊಂದು ಯಾರಿಗಾಗ್ಲಿ ಸಿಟ್ಟು ಬರಲ್ವಾ? ಅದು ಸಭ್ಯತೆನಾ? ಅದು ನೀವೇ ಹೇಳಿ, ಸಭ್ಯತೆನಾ? ಹಂಗಾರೆ ಇವತ್ತು ಪೆಹಲ್ಗಾಮಲ್ಲಿ ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿಲ್ವಾ? ಯಾಕೆ ನೀವು ಒಪ್ಕೊಳ್ತಾ ಇಲ್ಲ? ಇವತ್ತು ಮುಗ್ಧ ಜನರ ಪ್ರಾಣ ಹೋಯ್ತಲ್ಲ, ಈಗ ಒಪ್ಕೋಬೇಕಲ್ಲ. ಈಗ ಅದನ್ನ ಯಾರು ಕೇಳಲೇಬಾರ್ದ? ಕೇಂದ್ರ ಸರ್ಕಾರ ಏನು ಕಠಿಣವಾದಂಥ ತೀರ್ಮಾನ ತಗೊಳುತ್ತೆ ಅದಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ಎ I C C ಅಧ್ಯಕ್ಷರು ಹೇಳಿದ್ದಾರೆ, ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾವು ಬದ್ಧವಾಗಿದ್ದೀವಿ. ಆದರೆ ವೈಫಲ್ಯಗಳ ಬಗ್ಗೆ ಹಂಗಾರೆ ಇಲ್ಲಿ ನೀವು ರಾಜ್ಯ ಸರ್ಕಾರದ ಬಗ್ಗೆ ಜನಿವಾರದ ವಿಚಾರದಲ್ಲಿ ನೀವು ಹೇಳ್ತೀರಲ್ಲ, ರೈಲ್ವೆ ನೇಮಕಾತಿಯಲ್ಲಿ ಏನಿತ್ತು ಅದನ್ನು ಹಿಂಪಡೆದ್ರು ಅಂತ ಅಶೋಕ್ ಅವ್ರು ಹೇಳ್ತಾರೆ. ಅಂದರೆ ಯಾಕೆ ಬಂತು? ಹಾಗಾದ್ರೆ ನಮ್ಮ ಕೆ ಇ ಅಲ್ಲಿ ಜನಿವಾರ ತೆಗಿಬೇಕು ಅಂತ ಏನಾದರೂ ನಾವು ಸೂಚನೆ ಕೊಟ್ಟಿದ್ವಾ? ಯಾರೋ ಒಬ್ಬ ಒಂದು ಒಂದು ಕೇಂದ್ರದಲ್ಲಿ ಒಬ್ಬ ಅವಿವೇಕಿ ಮಾಡಿರ್ತಕ್ಕಂಥ ತಪ್ಪಿಗೆ ಸಿದ್ದರಾಮಯ್ಯನವರು ಅದಕ್ಕೆ ಹೊಣೆಗಾರರ? ಏನು ಮಾತಾಡಿದ್ದು ನೀವು? ಏನಾದರೂ ನೀವು ಬರೀ ಧರ್ಮ ಧರ್ಮದ ಹೆಸರಲ್ಲಿ, ಜಾತಿಗಳ ಹೆಸರಲ್ಲೇ ರಾಜಕಾರಣ ಮಾಡಕ್ ಹೊರಟಿದ್ದೀರಾ? ಯಾವ ರೀತಿ ಸಿದ್ದರಾಮಯ್ಯನವ್ರಿಗೆ ಆಗ್ಬೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಸಂಬಂಧ? ಅಶೋಕ್ ಅವರು ಹಿಂದೆ ಗೃಹ ಮಂತ್ರಿಗಳಾಗಿದ್ರು. ಎಲ್ಲೋ ಒಂದು ಮೂಲೆಯಲ್ಲಿ ಒಬ್ಬ ಪೇದೆ ತಪ್ಪು ಮಾಡ್ತಾನೆ, ಇನ್ನೊಂದು ಮಾಡ್ತಾನೆ ಅಂದ್ರೆ ಅದು ನೇರವಾಗಿ ಗೃಹ ಮಂತ್ರಿಗಳು ತಪ್ಪು ಮಾಡಿದಾಗ ಹೇಳಿ, ನೀವು ಹೇಳಿ. ಈ ರೀತಿ ಅವ್ರಿಗೆ ಉದ್ದೇಶ ಇಷ್ಟೇ, ಒಂದು ರೀತಿ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ಬೇಕು, ಗೊಂದಲ ಸೃಷ್ಟಿ ಮಾಡಬೇಕು ಅಂತಕ್ಕಂಥದ್ದು, ಜಾತಿ ಧರ್ಮದ ಹೆಸರಲ್ಲಿ ರಾಜಕಾರಣ ಮಾಡಬೇಕು ಅಂತಕ್ಕಂಥ ದೃಷ್ಟಿ ಅವ್ರದ್ದು. ಆ ಕಾರಣದಿಂದ ನನ್ನ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಅವರು ಆ ರೀತಿ ಗೊಂದಲ ಸೃಷ್ಟಿ ಮಾಡಿದ್ರು. ಬಹುಶಃ ಅವರ ಮುಖ್ಯಮಂತ್ರಿಗಳ ಜಾಗದಲ್ಲಿ ನಾನಿದ್ರು ಕೂಡ ಸಿಟ್ಟಾಗ್ತಿದ್ದೆ. ಯಾಕಂದ್ರೆ ನಾವು ಅವರ ಸಭೆಗಳಲ್ಲಿ, ಸಮಾರಂಭಗಳಲ್ಲಿ ನಾವು ಹೋಗಿ ಏನು ಆ ಸಮಾರಂಭ ಸಭೆಗಳನ್ನು ಕೆಡಿಸ್ತಕ್ಕಂಥ ಕೆಲಸಗಳು ನಾವು ಮಾಡಿಲ್ಲ, ಅಡ್ಡಿಪಡಿಸ್ತಕ್ಕಂಥ ಕೆಲಸ ಮಾಡಿಲ್ಲ. ಅದರಿಂದ ಇವತ್ತು ಇವತ್ತು ಇಲ್ಲಿ ಬಂದು ಹತ್ತು ಜನ ಬಂದು ಇಲ್ಲಿ ಬ್ಲ್ಯಾಕ್ ಫ್ಲಾಗ್ ತೋರಿಸ್ಬೋದು, ಯಾರೇನು ನಮ್ಮ ಸಮ ನಮ್ಮ ಕಾರ್ಯಕ್ರಮವನ್ನು ಕೆಡಿಸುವಂಥದ್ದಾಗುತ್ತೆ. ಹತ್ತು ಜನ ಸಾಕು, ಅದೇನು ಜಾಸ್ತಿ ಜನ ಬೇಕಾಗಿಲ್ಲ. ಸಾವಿರ ಜನ ಸಾವಿರಾರು ಜನ ಇದ್ರೂ ಕೂಡ ಹತ್ತು ಜನ ಬಂದು ಬ್ಲ್ಯಾಕ್ ಫ್ಲಾಗ್ ತೋರಿಸುವಂಥದ್ದಕ್ಕೆ ಮಾಡ್ಬೋದು. ಅದು ಸಭ್ಯತೆನಾ? ಅದು ಸಭ್ಯತೆಯನ್ನು ಬಿಟ್ಟು ನಡ್ಕೊಂಡಿರ್ತಕ್ಕಂಥದ್ದು ಬಿ ಜೆ ಪಿಯವರು, ಅದನ್ನು ಅವ್ರು ಅರ್ತ್ಕೋಬೇಕಾಗತ್ತೆ. ಇದು ನಿರಂತರವಾಗಿ ಈ ರೀತಿ ಜನರನ್ನು ಯಾಮಾರಿಸ್ಬೋದು, ನೀವು ಮಾಡ್ತಕ್ಕಂಥ ರಾಜಕೀಯ ತಂತ್ರಗಾರಿಕೆ ಕುತಂತ್ರಗಳ ಜನ ನಂಬ್ತಾ ಇರ್ತಾರೆ ಅಂತಕ್ಕಂಥ ಭ್ರಮೆಯಲ್ಲಿದ್ದಾರೆ.
ಸಿ ಇ ಟಿ ಎಕ್ಸಾಮ್ ಅಲ್ಲಿ ವಿದ್ಯಾರ್ಥಿಗೆ ಜನಿವಾರ ತೆಗೆ.